ಬಾಂಧವರಲ್ಲಿ
ಹೌದಪ್ಪ, ಏನ್ ಮಾಡ್ತೀರಿ?
ಪ್ರಾರ್ಥನೆ. ಪ್ರಥಮದಲ್ಲಿ ಬಂದು ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ.
ಹೌದ್ ಹೌದ್ರಪ್ಪ, ಏನಪ್ಪ?
ಯಾವ ನಮ್ಮಪ್ಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪರಮಜ್ಯೋತಿ ಪರಮಾತ್ಮನ ಪಾದ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತ.
ಯಾರಿಪ್ಪ? ಹೌದ್ ಹೌದ್ರಪ್ಪ, ಸಲ್ಲಿಸುತ್ತ.
ಅದೇ ರೀತಿಯಾಗಿ ಭವದಲ್ಲಿ ಬಂದ ಭಕ್ತರ ವಿಘ್ನವನ್ನು ದೂರ ಮಾಡಿ
ಅದೇ ರೀತಿಯಾಗಿ ದೂರವನ್ನು ಮಾಡಿ
ವಿನಾಯಕ ವಿಘ್ನೇಶ್ವರ ಏಕದಂತ ಶಿವಕುಮಾರ ವಕ್ರತುಂಡ ಅಂತಕ್ಕಂಥ ಐದು ನಮನ ಪಡ್ಕೊಂಡ
ಪಡೆದುಕೊಂಡು
ಭವಬಂಧನವನ್ನು ದೂರ ಮಾಡಿದಂತ
ಯಾರಿಪ್ಪ ನಮ್ಮಪ್ಪ?
ನಮ್ಮಪ್ಪ ವಿನಾಯಕನ ಪಾದಕ್ಕೆ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತ.
ಹೌದ್ ಹೌದ್ರಿಪ್ಪ, ಸಲ್ಲಿಸುತ್ತ.
ಅದೇ ರೀತಿಯಾಗಿ ಇವತ್ತಿನ ದಿವಸ ಏನಾಗಿತ್ತಪ್ಪ ಅಂತ ಕೇಳಿ ಶಂಕರಣ್ಣ, ಯಾವ ಬೆಳಗಾವಿ ಜಿಲ್ಲೆಯ
ಏನಾಗ್ಯದ್ರಿಪ್ಪ? ಆಹಾ, ಬೆಳಗಾವಿ ಜಿಲ್ಲೆಯ ಆಹಾ ಚಿಕ್ಕೋಡಿ ತಾಲೂಕಿನ
ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಗ್ರಾಮ,
ಹೌದಾ? ಯಾವ್ದ್ರಿಪ್ಪ ಇದು?
ಪುಣ್ಯ ಗ್ರಾಮ, ಪರಮ ಗ್ರಾಮ.
ಹೌದೌದು ಹೌದು.
ಹೌದಲ್ಲ? ಇವತ್ತಿನ ದಿವಸ ಯಾವ ಗ್ರಾಮ ದೇವತೆಯಾಗಿರ್ತಕ್ಕಂಥ ಯಾವ ನಮ್ಮಪ್ಪ ಹಾಲ ಸಿದ್ದೇಶ್ವರ ಒಂದು ಜಾತ್ರಾ ನಿಮಿತ್ತವಾಗಿ ಬರೇ ಜಾತ್ರೆ ಆಗಬಾರ್ದು, ಜಾತ್ರೆ ಜೋಡಿ ಜಾಗರಣೆ ಆಗ್ಬಾರ್ದು ತಿಳ್ಕೊಂಡ ಏನ್ ಮಾಡ್ಯಾರಪ್ಪ ಅಂತ ಕೇಳಿದಾರ, ಹರದೇಶಿ ನಾಗೇಶಿ ಅಂತಕ್ಕಂಥ ದೊಡ್ಡ ಡೊಳ್ಳಿನ ಕಲಾಗಾಯನ ಬರಮಾಡಿಕೊಂಡಾರ.
ಓ ಹಾ, ನಮ್ಮಪ್ಪ. ಹೌದು, ಏನ್ ಮಾಡ್ಯಾರು? ಹೌದೌದ್ರಿಪ್ಪ. ಏನ್ ಮಾಡ್ತಾರೋ ಹೋಗಿ? ಹೌದಾ? ಹೌದೌದ್ರಿಪ್ಪ. ಅದು ಯಾವ ತಾಲೂಕ, ಯಾವ ಡಿಸ್ಟಿಕ, ಯಾವ ಊರ, ಬಿಟ್ಟು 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 ಈ ಊರಿಗೆ ಬರೋಕೆ ಬಿಚ್ಚಿ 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 ಹೇಳ್ರಿಪ್ಪ.
ಹೌದಲ್ಲ?
ಹೌದಾ?
ಯಾಕಪ್ಪ ಅಂತಾರೆ ಇವತ್ತಿನ ದಿವಸ ಹರದೇಶಿ ನಾಗೇಶಿ ಶಿವಶಕ್ತಿ ಒಪ್ಪಾದ ಹೆಂಗಂದ್ರ ಒಂದು ಗಂಡ ಹೆಂಡ್ರ ಜಗಳ, ಗಂಡ ಹೆಂಡ್ರ ಜಗಳ ಇದ್ದಂಗ.
ಹಾ ಹಾ, ಹೆಂಗ್ರಿಪ್ಪ ಅದು? ಏನು ಅಂದ್ರಿಪ್ಪ ಇದು ಮಮ್ಮಿ ಜಾಡಿದ ಜಗಳಿದು.
ಹೌದಲ್ಲ?
ಹೌದು
ಇವತ್ತಿನ ದಿವಸ ಏನು ಹೆಣ್ಣು ಹೆಚ್ಚೋ ಏನು ಗಂಡು ಹೆಚ್ಚೋ,
ಹೌದೌದು. ಮುದುಕಿ ಹತ್ತೋ ಮುದುಕಿ ಹತ್ತೋ.
ಹೌದಲ್ಲ ಅನ್ನೋ ಒಪ್ಪಾದವರ ಸ್ವರೂಪವಾಗಿ ಅಡ್ಡ ಡೊಳ್ಳಿನ ಕಲಾಗಾಯನ ಸಂಘ ಬರಮಾಡಿಕೊಂಡಾರ.
ಹ್ಞೂ, ಹೌದು ಹೌದ್ರಿಪ್ಪ.
ಇವತ್ತಿನ ದಿವಸ ಹೆಣ್ಣು ಹೆಚ್ಚು ಮಾಡಕ ಬಂದ ಕಲಾಗಾಯನ ಸಂಘ ಯಾವ್ದಪ್ಪ ಅಂತ ಕೇಳಿದ್ರ,
ಯಾವ್ದ್ರಿಪ್ಪ ಸರ್ಜರಿ ಕೆಲವಂತರು?
ಯಾವ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಗ್ರಾಮ ಯಾವ್ದಪ್ಪ ಅಂತ ಕೇಳಿದ್ರೆ ನಿಡಗುಂದಿ ಗ್ರಾಮದಿಂದ ಶ್ರೀ ರೇಣುಕಾದೇವಿ ಗಾಯನ ಸಂಘ, ದೊಡ್ಡ ಕಲಾಗಾಯನ ಸಂಘ.
ಹೌದು ಹೌದು.
ಜಗತ್ತಿನಾಗ ದೇವಿಯರು ಹೊಡೆದ ನಾಡ ಮೇಲೆ ನಿಶಾನೆ ಹಚ್ಚಿ, ಹೌದು ಮೆರೆದಂತ ದೊಡ್ಡ ಕಲಾವಿದರು ಇವತ್ತಿನ ದಿವಸ ಹೆಣ್ಣು ಹೆಚ್ಚು ಮಾಡಕ್ಕೆ ಬಂದಾರ ತಮ್ಮ.
ನಿಶಾನಿಯನ್ನು ಹಚ್ಚಿ. ಹೌದು ಹೌದು ಹೌದ್ರಿಪ್ಪ, ಸರ್ಜರಿ ಕಲಾವಂತರು ಬಂದಾರು.
ಅದರ ಜೋಡಿ ಇತ್ತಿತ್ತಲಾಗಿ ಒಂದು ತಾಳೆ ಬಡಿಯುವಂತ ಕಲಾವಿದ ಇವತ್ತಿನ ದಿವಸ ಹರದೇಶಿ ಹಾಡಕ ಬಂದಾರ.
ಆಹಾ, ಏನು? ಹೌದು,
ಅದು ಯಾವ ಕಲಾಗಾಯನ ಸಂಘ ಅಂದ್ರ ಅದೇ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಗ್ರಾಮ, ಪರಮ ಗ್ರಾಮ, ಪುಣ್ಯ ಗ್ರಾಮವಾಗಿರ್ತಕ್ಕಂಥ ಯಾವ ಮುತ್ಯಾನ ಮುಗಳಕೋಡ ಗ್ರಾಮದಿಂದ ಎಲ್ಲ ಲಿಂಗೇಶ್ವರ ಗಾಯನ ಸಂಘದಿಂದ ಇವತ್ತಿನ ದಿವಸ ಗಂಡ ಹೆಚ್ಚ ಮಾಡಕ್ ಬಂದದಾಗೆ
ಯಾವ್ದ್ರಿಪ್ಪ ಇದು? ಹೌದಾ? ಇದೊಂದು ಅಜ್ಞಾನಿ ಸಂಘ ಅದು.
ಸಣ್ಣ ಬಾಲಕರ ಸಂಘ.
ಹೌದು ಹೌದು ಹೌದ್ರಿಪ್ಪ.
ಹೌದಲ್ಲ? ಅದಕ್ಕೆ ಹಿರಿಯರು ಮಾತು ಹಿಂಗ ಹೇಳ್ತಾರ ತಮ್ಮ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರು ಇದ್ರೆ ಬಲ್ಲವರಿಲ್ಲ, ಸಾಹಿತ್ಯ ಸರ್ವರಿಗಿಲ್ಲ ಸರ್ವಜ್ಞ ಅನ್ನುವಂತ ಮಾತು ಹೇಳ್ತಾರೆ ತಮ್ಮ.
ಏನ್ ಹೇಳ್ತಾರೆ ಮಾತು ಒಳಗ ಮಾತ? ಹೌದಾ? ಆ ಇದೇ ಮಾತಾ ಕೇಳ್ಯಾರ ಮಾಸ್ತರು.
ಯಾಕಪ್ಪ ಅಂತ ಕೇಳ, ಕಲೆ ಎಂಬುದು ಕುಲ ನೋಡಿ ಹುಟ್ಟುವುದಿಲ್ಲ, ಕಲೆ ಎಂಬುದು ಕುಲ ನೋಡಿ ಹುಟ್ಟುವುದಿಲ್ಲ.
ಯಾಕ್ರಿಪ್ಪ? ಹೌದಾ? ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು
ಹಲ್ಲಿದ್ದವ್ರಿಗೆ ಕಡ್ಲಿಲ್ಲ, ಕಡ್ಲಿದ್ದವ್ರಿಗೆ ಹಲ್ಲಿಲ್ಲ.
ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು ಹೌದು
ಇವತ್ತಿನ ದಿವಸ ಒಂದನಂತೆ ಸಾಲಿನೂ ಸದ ಕಲ್ತಲ್ ಕರೆ.
ಕಲ್ತಿದ್ದು ನಮಗನ ಇಲ್ಲ.
ಹೌದಲ್ಲ? ಒಂದಂತ ಸಾಲಿ ಕಲ್ತಿಲ್ಲ ನಾವು.
ಹೌದು
ಇವತ್ತಿನ ದಿವಸ ನಾವು ಬರೆದು ಕೊಟ್ಟಂತ ಒಂದು ಪದ್ಯವನ್ನು ಹಾಡ್ತಾನ.
ಹೌದು.
ಈಗ ಒಂದು ಹುಟ್ಟ ಅಜ್ಞಾನಿ ಕಲಾವಿದ ಅದಾನ.
ಹಾ ಹಾ ಕುರಿ ಮೇಯಿಸ್ಕೋ ಹುಡುಗಿದು.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಆ ಟೈಮ್ ಭಾಳ ಆಗೈತಮ್ಮ.
ಹಾ ಹಾ ಹೌದು.
ಇವತ್ತಿನ ದಿವಸ ಗಂಡ ಹೆಂಡ್ರ ಜಗಳ ಹೆಂಗ ಬರ್ತಂತ ಕೇಳಿದ್ರ, ಇವತ್ತಿನ ದಿವಸ ನಮ್ಮ ಅಪ್ಪನ ಬಳಗು ಭಾಳ ಚಂದ ಕೂಡ್ಯದ, ನಮ್ಮ ಅವ್ವನ ಬಳಗು ಭಾಳ ಚಂದ ಕೂಡಿತ್ತಮ್ಮ.
ಹೆಂಗಿರಿಪ್ಪ ಅದು? ಹೌದೌದಾ? ಹೌದಪ್ಪ. ಇಲ್ಲ ಪಾವಣಿ ಬಳಗ ಭಾಳ ಕಾಣತದ ಇಲ್ಲಿ.
ಹೌದಲ್ಲ?
ಹ್ಞೂ, ನಾವು ರಾಜ ಇಲ್ಲಿ.
ಇವತ್ತಿನ ದಿವಸ ನಮ್ಮ ಅಪ್ಪ ಸೂರ್ಯಾಕತ್ತಾನ.
ಹೌದಾ?
ಹೌದಲ್ಲ?
ಹೌದು.
ನಮ್ಮ ಅಪ್ಪ ಸೂರ್ಯಾಕತ್ತಾನಕ್ಕೂ ನಾವು ಸೊಸಿ ಹಿಂದಾಕ್ಷಿ ಹೇಳ್ತಾಳಕ್ಕೆ, ನಮ್ಮ ಅಪ್ಪ ಮ್ಯಾಲ ಕರೆ ಬಡ್ಡ್ಯಾಗ ನಮ್ಮ ಅವ್ವ ಆಗ್ಯಾತಾಳ.
ಏನಂತ? ಹಾ ಹಾ ಏನೋ
ಒಟ್ಟ ಹೌದಲ್ಲ?
ನಾನು ಮೇಘರಾಜ ತಳಗ ಅಂತಾರಲ್ಲ.
ಆಯ್ತು, ನಾನು ಸೊಸಿ ಏನ್ ಬೇಕಾದಲ್ಲಿ ಅದಕ್ಕೆ ನಾ ಉತ್ತರ ಕೊಡ್ತನು.
ಹಾ ಹಾ ನೋಡಿ ಹೆಂಗ್ ಬರ್ತಾರೆ ನಮ್ಮ ಅಪ್ಪ ಮೇಘರಾಜ.
ಹೌದಲ್ಲ?
ಹೌದಾ?
ನಮ್ಮ ಅಪ್ಪ ಸುರ್ಯಾಕ್ ಚಾಲ ಮಾಡ್ಯಾನ. ಎಷ್ಟೊತ್ತಾಗಲಿ ಈ ತಿಂಗಳದಾಗ ಮಳೆಗೆ ಮಳೆರಾಜ ಬಿಡುವಲ್ಲ, ಎಲ್ಲೇ ಆದ್ರೆ ಕಾರ್ಯಕ್ರಮ ಸುಳ್ಳು ಆಗ್ಯಾವ.
ಹ್ಞೂ ಹೌದು ಹೌದ್ರಿಪ್ಪ.
ಇವತ್ತಿನ ದಿವಸ ಈ ನನ್ನ ಹಾಡು ಸಿದ್ದನ ಒಂದು ಚಂದನಿ ಒಳಗ ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮ ಹೊಡಿಬೇಕಾದ್ರೆ ಏನೋ ಪೂರ್ವ ಜನ್ಮ ಪುಣ್ಯ ಐತಿ.
ಹಾ ಹಾ ಹೌದು ಹೌದ್ರಿಪ್ಪ. ಠೀಕ್ ಅದ ಮಾತು.
ಹೌದಲ್ಲ?
ಹೌದು.
ಇವತ್ತಿನ ದಿವಸ ನನ್ನ ಅವ್ವನ ಬಳಕ ಅಪ್ಪನ ಬಳಕ ಹೇಳೋದಪ್ಪ ಏನಪ್ಪ ಅಂತ ಕೇಳಿದ್ರ, ಈ ವರ್ಷದಾಗ ಎಷ್ಟೋ ನಾವು ಕಾರ್ಯಕ್ರಮ ಹಗಲಿನೂ ಮಾಡಿದ್ರು, ರಾತ್ರಿ ಮಾಡಿದ್ರು, ಎಷ್ಟು ಮಳೆ ಇಷ್ಟ ಜನ ಕುಡಿದು ನಾ ಎಲ್ಲಿ ನೋಡಿಲ್ಲ.
ಆ ಏನ್ ಹೇಳ್ಬೇಕಂತೀರಿ? ಹೌದಾ? ನಾವು ಹಾಡಿಕೆ ಮಾಡ್ತಾರ ಹಿಂಗ ಮಳೆ ಬರ್ಲಿಕ್ಕಿತ್ತ.
ಹೌದಲ್ಲ?
ಹ್ಞೂ
ದಯವಿಟ್ಟು ಈ ಊರಿನ ಕಲಾವಿದರಿಗೆ ಆ ಹಾಡು ಸಿದ್ಧ ಪುಣ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನೋ ನನ್ನ ಮೇಲೆ ಅನಂತ ಕೋಟಿ ನಮಸ್ಕಾರ ಸರ್.
ಏ ಮಾಡ್ತಾರ ಕುಂದ್ಬೇಕಂತ ಕೂತಿಲ್ಲ ಅವ್ರಿ ಇಲ್ಲಿ.
ಹಾ,
ಹೊರಗೆ ಮಳಿ ಬಂದು ಅದಕ್ಕೆ ಕೂತಾರ ಅವ್ರಿ.
ಅದಕ್ಕೆ ಕೊಡ್ತಾರ ಇಲ್ಲಿ ಇರ್ಲಿ.
ಹ್ಞೂ ಮತ್ತ ಹೌದು.
ಅದಕ್ಕೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ನು, ಯಾಕಂದ್ರೆ ಭಾಳ ಮಾತಾಡೋಂಗಿಲ್ಲ ಇಲ್ಲಿ.
ಹಾ ಹೆಂಗ್ರಿಪ್ಪ ಅದು? ಹಾ ಮತ್ತೆ ಮಾಡ್ಬೇಕೈತ್ರಿ? ಜಗಳ ಮಾಡ್ಬೇಕೈತ್ರಿ.
ಹೌದಲ್ಲ? ಈ ಗಂಡ ಹೆಂಗ ಜಗಳ ಹೆಂಗಪ್ಪ ಅಂತ ಕೇಳಿದ್ರೆ,
ಅವ್ರು ಹೇಳ್ಯಾರ ಮಾಡ್ತಾರೆ ಗಂಡ ಹೆಂಡತಿ ಜಗಳ ಉಂಡು ಬಂದು ಕೂತ್ಕ ಹೇಳ್ಯಾರ ಅವರು.
ಹೌದಲ್ಲ?
ಮೊದಲು ಹೇಳ್ಯಾರ ಅವರು.
ಇರ್ಲಿ, ಇವತ್ತಿನ ದಿವಸ ಹೆಣ್ ಹೆಂಗತ್ತ, ಹೆಂಗ್ ಹೆಂಗತ್ತ, ಅವು ಹೆಂಗತ್ತ, ಆಯ್ ಹೆಂಗತ್ತ ಅವ್ರು ಹೇಳೋದ, ಗಂಡ ಹೆಂಗತ್ತ, ಮಗ ಹೆಂಗತ್ತ, ಅಜ್ಜ ಹೆಂಗತ್ತ ದೊಡ್ಡದಾಗ ನಾವು ಹೇಳುದ.
ಹೌದು ಹೌದು ಹೌದು. ನಮ್ಮ ರಾಜು ಮಾಮ ಹೆಂಗೆ ಅಂತ?
ಹೌದಲ್ಲ?
ಹ್ಞೂ ಏನಂತ?
ಅದಕ್ಕೆ ಹೇಳಿದ್ರ ಅವ್ರ, ನಮ್ಮ ಹುಡುಗ ಬಂದ ಪ್ರಥಮದವ ಸ್ತೋತ್ರ ಮಾಡಿತ್ತಮ್ಮ.
ಬೇಡ ಹೌದು.
ಬೇಡ. ಏನು ಸ್ತೋತ್ರ ಮಾಡಿಪ್ಪ ಅಂತ ಕೇಳಿದ್ರೆ, ಯಾವ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ್ದ, ಅವಾಗ 5 ನಾಮಗಳು ಬಂದು.
ಏನ್ರಿಪ್ಪ? ವಿನಾಯಕ ಹುಟ್ಟಿದ, ಹಾ ಹಾ,
ಯಾವಪ್ಪ ಅಂತ ಕೇಳಿದ್ರೆ ವಿನಾಯಕ, ವಿಘ್ನೇಶ್ವರ, ಏಕದಂತ, ಲಂಬೋದರ, ಶಿವಕುಮಾರ ಅಂತಕ್ಕಂಥ 5 ನಾಮಗಳು ಬಂದು.
ಹೌದು ಹೌದ್ರಿಪ್ಪ.
ಅವನು ಪೂಜೆ ಮಾಡಿದ್ರೆ ವಿಘ್ನ ಎಲ್ಲ ಬಯಲಾಕ್ಕವ.
ಹಾ ಹಾ, ಹೌದು
ಅವನು ಪೂಜೆ ಮಾಡ್ಬೇಕಾ ವಿಘ್ನ ಓಡ್ತಾನ ಅಂತಕ್ಕಂಥ ನಾವು ವರ ಪುರಾಣ 18 ಸಪ್ತ 91ನೇ ಪುರದಾಗ ನಾವು ಹಾಡಿದ್ವು.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಸರ್ಜೋಡಿ ಕೆಲವು ನನ್ನ ಸೊಸಿ ಏನಂತ ಗೊತ್ತೇನ?
ಏನಂತ ನಿಮ್ಮ ಸೊಸಿ?
ಇವ ನನ್ನ ಸೊಸಿನ
ನಿನ್ನ ಸೊಸಿ ಚಂಜಳೆ ಶಾಂಗಿ ಬಸಿ.
ಹೌದಾ? ನನ್ನ ಸೊಸಿಗೆ ಸಂಶಯ ಬಂದೈತಿ.
ಹ್ಞೂ, ಏನದು?
ಸೊಸೆ ಸಂಶಯ ಪಟ್ಕೊಳಕ್ ಹೋಗಬೇಡ.
ಆಸರ್ ಸಂಶಯ ಬರುತ್ತೆ, ಮೊದಲು ದಡಗಿನ ಸಾವು ಬರ್ಬೇಕಂತ.
ಸಂಶಯ ಬರುತ್ತಿತ್ತ ಮೊದಲ ಸಾವು ಬರ್ಬೇಕ.
ದಡಗಿನ
ಆಕೆ ನನ್ನ ಸೊಸಿ ಏನದ ಗೊತ್ತೇನ?
ನಿನ್ನ ಸೊಸಿ ಏನಂತಾವು?
ಏ ಗಣಪತಿ ಪೂಜೆ ಮಾಡಿದಿ, ನಿನ್ನ ಗಣಪತಿ ಭೂಮಿ ಮೇಲೆ ಪೂಜೆ ಆಗ್ಯಾನೋ ಇಲ್ಲ ಅಂತ.
ಹ್ಞೂ, ಯಾರ ನಿನ್ ಕೇಳ್ತಾರ ನಿನ್ನ ಸೊಸಿ?
ಹೌದಲ್ಲ?
ಹ್ಞೂ,
ಎಲ್ಲಿ ತೋರ್ಸುನು? ಪುರಾಣ ತೋರ್ಸುನು, ಮತ್ತೆ ತೋರ್ಸುನು?
ಏ ಅದ ನೀವು ಮಾತಾಡ್ರಪ್ಪ.
ಹೌದಲ್ಲ?
ಹ್ಞೂ,
ಒಂದು ಮಾತು ನಿಮಗೆ ಹೇಳೋದನ್ನ ನೋಡು, ಪುರಾಣ ಓದಿ ಅರ್ಥ ಮಾಡ್ಕೊಂಡ್ರೆ ವಿಷಯ ಮಾತಾಡ್ಬೇಕ.
ಏನ್ ಹೇಳ್ಬೇಕಂತಿ? ಹೌದು ಹೌದ್ರಿಪ್ಪ.
ನೋಡು, ಅಲ್ಲಿ ನಮ್ಮ ಅಪ್ಪನ ಗಣಪತಿನ ಯಾರು ಪೂಜೆ ಮಾಡ್ಯಾರು?
ಹಾ ಹಾ,
ಮಾನವರು ಪೂಜೆ ಮಾಡ್ಯಾರ, ದಾನವರು ಪೂಜೆ ಮಾಡ್ಯಾರ, ಋಷಿ ಮುನಿಗಳು ಪೂಜೆ ಮಾಡ್ಯಾರ, ದೇವತೆಗಳು ಪೂಜೆ ಮಾಡ್ಯಾರ.
ಹೌದು ಹೌದ್ರಿಪ್ಪ.
ನಾವು ಕೊಟ್ಟವರೆಲ್ಲ ಮಾನವರು.
ಹೌದು ಹೌದು.
ಮತ್ತ ಅವ್ರು ಪೂಜೆ ಮಾಡ್ಬೇಕಾದ್ರೆ ನಾವು ಭೂಮಿ ಮೇಲೆ ಪೂಜೆ ಆದವ್ರ ಇಲ್ಲ? ಮಾನವರೇನು ಸ್ವರ್ಗ ಲೋಕದಾಗಿರ್ತಾರೋ ಎಲ್ಲಿರ್ತಾರ ಮಾನವರ?
ನೀವ್ ಅಂತ ಬ್ಯಾಡ್ರಿ. ಅಲ್ಲಿ ನಮ್ಮ ಅಪ್ಪ ದೋಸ್ರಿ ಕೇಳತ್ತ, ನೀವ್ ಅಂದಾಕ ಹೋಗ್ಬ್ಯಾಡ ಸುಮ್ಮ.
ಇಲ್ಲ. ನನ್ನ ಸೊಸೆಗೆ ತಲೆ ಕೆಟ್ಟೈತಿ.
ಹ್ಞೂ, ಏನ್ರ ತಲಿ ಕೆಟ್ಟದೇನ್ರಿ?
ಹೌದಲ್ಲ? ನನ್ನ ಮಗ ಹುಟ್ಟದಾನ, ನನ್ನ ಮಗ ಹುಟ್ಟದಾನ.
ಹಾ ಹಾ, ಹೌದು. ಹಾ ಹಾ,
ಹುಟ್ಟಂದೋಡಕ್ಕೆ ಚೆನ್ನಾಗಿ ಬಾಳೆ ಮಾಡ್ಬೇಕ.
ಹೌದಾ?
ಆ ಮಗಳ ಬಿಟ್ಟು ಮಾಮೂಲು ಜಾಡ್ಸಾಕತ್ತಾಳಕ್ಕೆ ಅಮ್ಮ.
ಓ, ತಲೆ ಕೆಡತಿಲ್ಲ ಆಗಲಿ ಅದು.
ಹೌದಲ್ಲ?
ಹ್ಞೂ,
ಮತ್ತೀಗ ಮಾವನು ಬಿಡುವಲ್ಲಿ ಮತ್ತೆ ಗಂಡನ ಬಿಡುವಲ್ಲಿ ಅಂದ್ರೆ ಮತ್ತೆ ಹೆಂಗ್ ಬಾಳೆ ಮಾಡಕ್ಕೆ ನೀನ?
ಹೆಂಗ್ ಬಾಳೆ ಮಾಡ್ತೀರಿ ನೀವು?
ಹೌದಲ್ಲ?
ಹೆಂಗ ನನ್ನ ಹಸನ್ಯಾಗತ್ತವು.
ಹಂಗಲ್ಲ ನೋಡು, ನಮ್ಮ ಅಪ್ಪನ ಪೂಜೆ ಭೂಮಿ ತಲೆ ಮೇಲೆ ಆಗ್ಯದ.
ಹ್ಞೂ, ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕ ಭೂಮಿ ಮಾನವರ ಪೂಜೆ ಮಾಡ್ಯಾರ, ಭೂಮಿ ತಲೆ ಮೇಲೆ ನಮ್ಮ ಅಪ್ಪನ ಪೂಜೆ ಆಗೈತೆ.
ಮತ್ತೆ ಪಟಕ.
ಅದ ಪ್ರಕಾರ ನಾನು ಇನ್ನೊಂದು ಕೇಳ್ತೀನಿ. ನನ್ನ ಸೊಸಿ, ನನ್ನ ಸೊಸಿಯೇ ನನ್ನ ಮಗನ ಚಡ್ಡಿ ಕಸಿ ಇನ್ನೊಂದು ಕೇಳ್ತಾನ.
ಹೌದು ಹೌದಾ? ಹಾ ಹಾ, ಯಾರು ಪರ್ಸನ್ ಚಡ್ಡಿ ಕಸಿ ಕಸಿ.
ಏನ್ ಕೇಳ್ತಾನೋ ನೋಡು, ನಾನೇನು ಪೂಜೆಗೆ ಕೇಳಿ ಕೇಳಿದನು, ಮೊಟ್ಟ ಮಾನವರ ಪೂಜೆ ಮಾಡಕ್ ನಾ ಹೇಳಿದನ.
ಹ್ಞೂ, ಹೌದಾ?
ನಿನ್ನ ಪ್ರಕೃತ ದೇವಿ ಸ್ತೋತ್ರ ಹಾಡಿದಿ, ಹೌದಲ್ಲ?
ಹಾ ಹಾ, ಹೌದು.
ಒಟ್ಟ ಭೂಮಿ ತಲೆ ಮೇಲೆ ಪ್ರಕೃತಿ ದೇವಿ ಸ್ತೋತ್ರ ಯಾರು ಮಾಡ್ಯಾರು?
ಹಾ, ಮೊದಲು ಯಾರು ಮಾಡ್ಯಾರು?
ನಿನ್ನ ಪ್ರಕೃತ ದೇವಿ ಗುಡಿ ಭೂಮಿ ತಲೆ ಮೇಲೆ ಎಲ್ಲಿ ಐತಿ?
ಹಾ ಹಾ, ಎಲ್ಲಿ ಐತಿ? ಯಾವ ಊರಾಗತ್ತಿ?
ನಮ್ಮ ಅಪ್ಪನ ವಿನಾಯಕನ ಪೂಜೆ ಮಾಡಿದ್ರು. ನಮ್ಮ ಅಪ್ಪನ ವಿನಾಯಕನ ಗುಡಿ ಇದ ಊರಾಗೈತಿ, ಎಂತ ಕ್ಷೇತ್ರದಾಗೈತಿ ನಾ ಕೊಡ್ತಾನ.
ಹೌದಾ?
ಇವತ್ತಿನ ದಿವಸ ಅರಬೇನವಾಡ ಊರಾಗ ಹಾಡ್ಸಿದ್ರೆ ಗುಡಿ ಐತಿ.
ಹೌದು ಹೌದ್ರಿಪ್ಪ.
ನಾವು ಬೇಡಿದ್ದು ಕೊಡಾಕ ಅವ ಬರ್ಬೇಕಾದ್ರೆ ಇಲ್ಲಿ ಬಂದ ನಾವು ಬೇಡ್ಕೋತು.
ಹೌದು ಹೌದು.
ನಮ್ಮ ವಿನಾಯಕನ ಗುಡಿ ಇಂಥ ಗ್ರಾಮದಾಗ ಐತಿ, ಇಂಥ ಕ್ಷೇತ್ರ ಐತಿ ನಾ ಹೇಳ್ತೇನ.
ಹೌದಾ?
ನೀ ಬಂದು ಸ್ತೋತ್ರ ಮಾಡಿದ ನನ್ನ ಸೊಸಿ ಪ್ರಕೃತ ದೇವಿ ಸ್ತೋತ್ರ ಮಾಡಿದ್ವಿ.
ಆಹಾ
ಮುಂದಿನ ಸಂಧಿಗೆ ಬಂದು ಸರಳ ನಮ್ಮ ಹೂವನ್ನ ಪ್ರಕೃತ ದೇವಿ ಗುಡಿ ಇದ ಊರಾಗತೈತಿ ಹೇಳಿ ಹಾಡ್ಬೇಕ.
ಆಹಾ, ಇದ ಊರಾಗೈತಿ, ಇದ ಕ್ಷೇತ್ರದಾಗ ಐತಿ ಅಂತ ಹೇಳ್ಬೇಕ.
ಹೇಳಿ ಹಾಡ್ದ ಇಲ್ಲಿರ ಡಬ್ಬಿ ಬಡ್ದು ಗುಬ್ಬಿ ಹಿಡಿಸ್ರೆ ಬಿಡು ಮಾವ ಅಲ್ಲ, ಇವ ನಿನ್ನ ಗಂಡು ಅಲ್ಲ.
ಹೌದಾ? ಇಲ್ಲ ಮೊದಲೇ ಹೇಳಿದ ನೋಡಿ, ಇದು ಹೂ ಮಾರು ಜಾಗ ಅದ ಇದು.
ಹೌದಲ್ಲ?
ಇಲ್ಲಿ ಹೂ ಮಾರಕ್ ಹೋಗ್ಬೇಡ್ರಿ ಇಲ್ಲಿ.
ಇಲ್ಲಿ ಇಲ್ಲತ್ತ ಹೇಳಿ ಏನಾರು ಮಾಡಕ್ ಹೋಗ್ಬಾರ್ರಿ. ಇದೊಂದು ಮಾತಂದ್ರ ಅವ್ರ ಸರ್ದೋಲಿ ಕಡೆ ತುಂಬಿದ ಕೊಡ ಇದ್ದಂಗ, ನಾವೊಂದು ಗ್ಲಾಸ್ ಇದ್ದಂಗ ಅನ್ನುವಂತ ಮಾತು ಹೇಳ್ರ ಅವ್ರು.
ಹೌದಾ? ಹೌದು ಹೌದು. ಏನು ಗ್ಲಾಸ?
ಹೌದಲ್ಲ?
ಹಾ,
ಗ್ಲಾಸ್ ಅಂದ್ರೆ ಸಣ್ಣದ ತಿಳ್ಕೊಬೇಡ ನನ್ನ ಸೊಸಿ.
ಏನು ಮೂರು ಯಾವ ಗ್ಲಾಸ್ ನೆನಪಾಗ ಆಯ್ತು ಆಮೇಲೆ.
ಸಣ್ಣದೊಂದು ಗ್ಲಾಸ್ ಅಂದ್ರೆ ಸಣ್ಣದ ತಿಳ್ಕೊಬೇಡ. ನನಗೆ ತುಂಬಿದ ಕೊಡ ಕೊಡ ತುಂಬಿಸಲಕ್ಕ ನಿನ್ನ ಗ್ಲಾಸ್ ತುಂಬಬೇಕಾರೆ ನನ್ನ ಕೊಡ ಬಾಗಬೇಕಾಕೈತಿ.
ಹೌದಾ? ಹೌದಾ? ಟೀಕದ ಮಾತು.
ನೀನು ಏನ ಸಾಮಾನ್ಯ ಸೊಸಿ ಅಲ್ಲ ನೀನು.
ಹೌದು ಹೌದ್ರಿಪ್ಪ, ಹೌದು ಹೌದು.
ಹೌದಲ್ಲ? ಹೊತ್ತೆರಗುಡ್ದ ಮಾವ ಗಂಡನ ಕೂಡಿ ಮಣ್ಣು ಕೊಡುವಂತ ತಾಕತ್ ನಿನಗೂ ಐತಿ.
ಗಪ್ ಅನ್ನೋದು ಭಾಳ ಚಲೋ ಅಂತ ಅವರು.
ಹೌದಲ್ಲ? ಅದಕ್ಕ ಅಂತವ್ರ ಅದಾರ.
ಹೌದು.
ಇರ್ಲಿ.
ಹಾ ಹಾ, ಏನ್ರಿಪ್ಪ?
ಇನ್ನೊಂದು ಮಾತಾಡ್ರವ್ರ, ಹೊತ್ತೇರು ಮಠ ಗಣಪತಿ ಸ್ತೋತ್ರ ಮಾಡಿದ್ರು. ಹೊತ್ತೇರು ಮಠ ನಿಮ್ಮ ಅಪ್ಪ ಗಣಪತಿಯಿಂದ ಸೃಷ್ಟಿ ಆಗ್ಬೇಕು, ಲಯ ಆಗ್ಬೇಕು, ಬ್ರಹ್ಮಾಂಡ ಎಲ್ಲ ಆಗ್ಬೇಕು ನಿಮ್ಮ ಅಪ್ಪ ಗಣಪತಿನ ಅಂದಾರ.
ಹೌದೌದು.
ಅಲ್ಲ, ನಾವು ಏನ್ ಹಾಡತ್ತೋ ಕಿವ್ಯಾಗ ಹಚ್ಚಿ ಹಾಕೋದ್ರೇನ?
ಬೇಕಾದ್ರೆ ಕಿನ್ಯಾರ ಪೆಟ್ರೋಲ್ ಬೇಕಾದ್ರೆ ಚಿಮ್ನಿ ಅಂತ ಚಿಮ್ನಿ ಸುರಿದು ಬಿಡಿ.
ನಾ ಏಕದಮ್ ಗಣಪತಿ ಹಾಡಿಲ್ಲ.
ಹೌದಾ?
ಮೊದಲು ಗಣಪತಿ ಹುಡ್ಸಿ ಯಾರ?
ಯಾರು?
ನಮ್ಮ ಅಪ್ಪ ಮಾದೇವದಾನ.
ಆ ನಮ್ಮ ಅಪ್ಪ ಮಾದಾಪದ, ಮಾದಾಪ ಮಾದೇವ.
ಮತ್ತ ಅವನ್ಯಾಕೆ ಮರ್ತಿ?
ಹ್ಞೂ, ಅವನ್ಯಾಕೆ ಬರ್ತಿ?
ಆ ಮಾದೇವನಂದ್ರ ಈಶ್ವರ ಅಂದ್ರ ಅವ, ಮಾದೇವ ಅಂದ್ರ ಪರಮೇಶ್ವರ ಅಂದ್ರ ಅವ.
ಹ್ಞೂ, ಹಾ,
ಹೌದಲ್ಲ? ನಾ ಪರಮೇಶ್ವರನಿಂದ ಮಾದೇವನಿಂದ ಏನಾಗೈತಿ ಬೇಕಾದ ಮಟ್ಟ ನಾ ಹೇಳ್ತೇನೆ.
ಹೌದು
ನೀನ ಮೊದಲನೇ ಸಂಧಿಗೆ ಬಂದ ಪ್ರಕೃತಿ ಅಂದಿ, ಎರಡನೇ ಸಂಧಿಗೆ ಬಂದ ಪ್ರಧಾನ ಪ್ರಕೃತಿ ಅಂದಿ.
ಹೌದು ಹೌದ್ರಿಪ್ಪ. ಅಂದಿದ್ದೆ.
ಪ್ರಕೃತಿ ಒಳಗ ಎಷ್ಟು ಮಂದಿ ಪ್ರಕೃತಿಗಳದಾರ?
ಹೌದು.
ನೀಗಿತ್ತು ಮುಂದಿನ ಸಂಧಿಗೆ ಹೇಳ.
ಹೇಳ.
ನೀಗಿದ್ರಕ್ಕ ತೊಟ್ಟಕ ಮಾಮ ಹೇಳತ್ತ ನನಗನ್ನ.
ಏ ಚುಟ್ಕೈ ಹಾಕ್ತೀನಿ ಅದ್ರ ಬಂದ್ರೆ ಪೂರ ಮಾಮನಾಗ ಪಡ್ಸೋದು. ಏ ಅದಕ್ಕೆ ಅಡ್ಡೆ ಅದು.
ಪ್ರಕೃತಿ ಮೊದಲೇ ಸ್ತೋತ್ರ ಮಾಡಿದ್ರಿ, ಪ್ರಕೃತಿ ಅಂದಿರಿ.
ಹೌದು
ಎರಡನೇ ಸುಣ್ಣಿದಾಗಿನ ಪದ ಹಾಡಿದ್ರಿ, ಪ್ರಧಾನ ಪ್ರಕೃತಿ ಅಂದಿರಿ.
ಹೌದಾ?
ಹೆಂಗ ಕೂರ್ಸಾನ ಮಾಡಕ್ ಹೋಗ್ಬ್ಯಾಡ್ರಿ.
ಹಾ ಹಾ, ಹೌದು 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 ಹೌದು
ಹೌದಲ್ಲ? ಇಲ್ಲಿ ಹೆಣ್ಮಕ್ಳು ಭಾಳ ಚಂದ ಕೂಡ್ಯಾರ, ಗಂಡ್ಮಕ್ಳು ಭಾಳ ಚಂದ ಕೂಡ್ಯಾರ. ಯಥಾ ಪ್ರಕಾರ ಸುಂದರವಾದ ಕೆಲಿ ಹಾಡ್ನು.
ಹೌದು.
ಮುಂದಿನ ಸಂಧಿಗೆ ಸಸಿ ನಮ್ಮ ಇಬ್ಬರದು ದೋತ್ರ ಕಳಿಸ್ತಾವು.
ಹಾ ಹಾ, ಇದು ಯಾಕೆ ಕೂರ್ಸಲಾಗತೈತಿ?
ಏನ ಮುಂದೆ ಏನೇನ ಆಕೈತಿ ನೋಡೋಣ.
ನಾ ಕೇಳ್ತಾನೆ ಮಾಸ್ತರ್ ನಿನ್ನದು.
ಹೌದಲ್ಲ?
ಹ್ಞೂ, ಮೊದಲು ಹೇಳ್ತಾರವ್ರು ದೋತ್ರ ಟಚ್ಚಿ ಸೀರೆಗೆ ಹೋಗಿಲ್ಲ, ಸೀರೆ ಟಚ್ಚಿ ದೋತ್ರಕ್ಕಾಗ ಹೋಗಿಲ್ಲ.
ಹಾ ಹಾ, ಹೌದಲ್ಲ?
ಮುಂಜಾನೆ ಹರಿಯಾಗಿ ಎದ್ದು ಕೂಡ ಇಲ್ಲಿ ಕಾಕ ಅನ್ನಲ್ಲ, ಇಲ್ಲಿ ಕಾಕ ಇಂಥ ಕಾಕಡ ಕೈಯಾಗ ಇಬ್ರು ಮಂದಿ ಹೊಟ್ಟ ಕೂತ್ಕೊಂಡು ಹಾಡು.
ಹಾ, ಇನ್ನೊಂದು ಅವ್ರ ಈಗ ಬಂದ್ರ ನನ್ನ ಸೀರಿಯಾನ ಸೂರುಗಳ ಲಿಂಗ ಮಠ ಎಲ್ಲಿ ಹೋಗಿದ್ರು ಅನ್ನುವಂತ ಮಾತು ಹೇಳ್ರವ್ರ.
ಹೌದು ಹೌದಾ? ಅದಕ್ಕೆ
ಒಂದು ಮಾತು ಹೇಳ್ತಾನೆ ಸಸಿ ನಿನಗ, ಯಾಕಂದ್ರ ಮಾಡ್ಕೊಂಡಂತ ಹೆಂಡತಿ ಗಂಡ ಹೇಳ್ದಂಗ ಕೇಳ್ಬೇಕ.
ಹಾ ಹಾ ಹೌದು ಹೌದೌದು.
ಹೌದಲ್ಲ?
ಹಾ ಹಾ ಕೊಂಡಂದ್ರ ಕೊಂಡು ಬೇಕು, ಎಲ್ಲಂದ್ರ ಎಲ್ಲ ಬೇಕು.
ಹೌದಲ್ಲ?
ಟುಬದಾಗ ಆಡು ಗುಪ್ತ ಗುಮ್ರೆ ಬಿ ಇಲ್ರಿ ಮಾಮ, ಚಪಾತಿ ಕೇಳ್ತಾನ ಗಬ್ರೀನ ಅನ್ಬೇಕು ಅವರು.
ಹೌದಲ್ಲ?
ಹ್ಞೂ ಮತ್ತ ಹೌದು.
ಅದಕ್ಕ ನಿನ್ನ ಧರ್ಮ ಐತಿ. ಹೌದಲ್ಲ? ನಾ ಇವತ್ತಿನ ದಿವಸ ಮನ್ಯಾಗ ನಾ ಹಿರ್ತಾನ ಮಾಡ್ತನೋ, ಒಂದು ದಗದ ಮಾಡ್ತನೋ, ಇವತ್ತಿನ ದಿವಸ ನಾ ರಾತ್ರಿ 10ಕ್ಕೆ ಬರ್ತನೋ, 11ಕ್ಕೆ ಬರ್ತನೋ, ಬಾರ 2ಕ್ಕೆ ಬರ್ತನೋ, ಬೆಳಗಿನ 4 ಗಂಟೆಗೆ ಬರ್ತೇನ.
ಹಾ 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 ಹೌದು ಹೌದಾ?
ಹೌದಲ್ಲ?
ಹೌದು
ನಾ ಬಂದ ಕೂಡ ಬಾಗಲ ತೆಗೆದಟ್ಟ ನಿನ್ನ ಕರ್ತವ್ಯ.
ಹೌದು ಹೌದ್ರಿಪ್ಪ, ಟೀಕದ ಮಾತು.
ನಾ ಬಂದ ಕೂಡ ಅಲ್ಲ, ಮತ್ತೆ ತಪ್ಪು ನನ್ನ ಮಗ ಬಂದ ಕೂಡ.
ಹಾ ಹಾ ಇಲ್ಲ ನನ್ನ ರಾಜ ಅವನಿಗೆ ಪರ್ಸು.
ಹೌದಲ್ಲ?
ಹ್ಞೂ
ಮತ್ತ ಅವ ಹಂಗ ಹೋಗ್ತಾಳತ್ತೆ.
ಆಹಾ
ನೀ ಒಟ್ಟ ಮನಿ ಬಿಟ್ಟು 10 ನಿಮಿಷ ಹೋಗ್ತೇನ?
ಹ್ಞೂ ಅದಕ್ಕೇನಂತಾರು?
ಹಂಗ ಬೇಡ.
ಹ್ಞೂ
ಪತಿವ್ರತ ಧರ್ಮದ ಕತೆ ಭಾಳ ಐತಿ, ಅಂತ ಇತಿಹಾಸ ಹಾಕೊಂಡು ಹೋಗು.
ಹೌದು ಹೌದು
ಸುಳ್ಳು ಮತ್ತ ಗಂಡಗ ಏನ್ ಗೊತ್ತಿಲ್ಲ ಮಾತಾಡುದು, ಮಾವ ಹಾಗೆ ಹಿಂಗ ಅನ್ನೋದು ಅಂದ್ರ ಇದ ನುಚ್ಚ ಮಜ್ಜಿಗೆ ಎಲ್ಲ ಕಲಿಸಿದಾಗ ಆಕೈತಿ.
ಹೌದು ಹೌದು ಹೌದ್ರಿ ಹೌದು
ಹೌದಲ್ಲ? ಏನ ಕಿಚಡಿಯಾಗ ಎಂತ ಸಾರು ಬೇಕ.
ಹೌದು ಹೌದ್ರಿ.
ಆ ಕಿಚಡಿ ಹುಡುಕಿ ಎಲ್ಲ ಕಸ ತಿನ್ನಕ್ ಹೋಗ್ಬೇಡ್ರಿ.
ಹೌದಾ?
ಯಥಾ ಪ್ರಕಾರ ಸುಂದರವಾದ ಕೈ ಹಾಡಿ ಸರ್ದೋಡಿ ನನ್ನ ಸೊಸಿ ಕೊಡ್ನು.
ಯಾವ್ದ್ರಿಪ್ಪ ಅದು? ಹೌದು.
ಮುಂದಿನ ಸಂದಿಗೆ ನಮ್ಮ ಸೊಸಿ ಹೆಂಗ ಬರ್ತಾಳ ಹಂಗ ನಮ್ಮ ಗಾಡಿ ರೆಡಿ.
ಹ್ಞೂ ಏನು ಸೊಸಿನೋ ಹಂಗೆ ಹಂಜಿನೋ.